ಶಿವಮೊಗ್ಗದ ಹರಿಗೆ ಗ್ರಾಮಕ್ಕೆ ಇಲ್ಲಿಯವರೆಗೆ ಸಾರ್ವಜನಿಕರಿಗೆ ಪ್ರತ್ಯೇಕ ರುದ್ರಭೂಮಿ ಇರಲಿಲ್ಲ. ಹರಿಗೆ ಗ್ರಾಮದ ಯುವಧ್ವನಿ ಸಂಸ್ಥೆಯು ರುದ್ರಭೂಮಿಗಾಗಿ ಸತತ 2 ವರ್ಷಗಳಿಂದ ಶ್ರಮ ಪಡೆದಿತ್ತು. ಇದರ ಪ್ರತಿಫಲವಾಗಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಹರಿಗೆ ಗ್ರಾಮಕ್ಕೆ 6.5 ಎಕರೆ ಭೂಮಿಯನ್ನ ಮಂಜೂರು ಮಾಡಿದ್ದಾರೆ.
ನೋವು ಪಡೆದು
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯುವಧ್ವನಿ ನಾಗರಾಜ್ ಮಾಹಿತಿಯನ್ನ ನೀಡಿದರು.
ಅನ್ನೋ ದೃಷ್ಟಿಯಿಂದ ನಾವು ಒಂದು ರಕ್ತದಾನ ಶಿಬಿರದ ಮೂಲಕ ಪ್ರಾರಂಭವಾದ ಈ ಸಂಸ್ಥೆ ಹೋಗ್ತಾ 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 ಸಾಮಾಜಿಕ ಕಳಕಳಿಯಿಂದ ನಾವು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ನಾವು ಯೋಗ ಶಿಬಿರ 10 ವರ್ಷದ ಹಿಂದೆ ಯೋಗ ಇಂಟ್ರೊಡ್ಯೂಸ್ ಮಾಡಿದ್ದು, ಈಗೂ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಬಡಾವಣೆಯ ಎಲ್ಲ ನಾಗರಿಕ ಮಹಿಳೆಯರು, ಯುವಕರು ಎಲ್ಲ ಒಂದು ಸಂತೋಷ್ ಹೆಗ್ಡೆ ಅವರನ್ನು ನಾವು ಕರೆಸಿದ್ದು, ಪ್ರಾಣೇಶ್ ಅವರನ್ನು ಕರೆಸಿದ್ವಿ. ಈ ರೀತಿಯಾಗಿ ಮಹಾನ್ ಗಣ್ಯ ವ್ಯಕ್ತಿಗಳನ್ನು ಕರೆಸುವುದರ ಮುಖಾಂತರ ಅವರ ಆದರ್ಶ ಗುಣಗಳು, ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಕಣ್ಣಿನ ಆಪರೇಷನ್ ಮತ್ತು ವ್ಯಕ್ತಿತ್ವ ವಿಕಸನ, ಎಲ್ಲರಿಗೂ ಶಾಲಾ ಮಕ್ಕಳಿಗೂ ಉಚಿತ ಸ್ಪೋಕನ್ ಇಂಗ್ಲೀಷ್ ತರಬೇತಿ ಶಿಬಿರ ಅಪ್ ಟು ಕೋವಿಡ್ವರೆಗೂ. ಈ ರೀತಿಯಾಗಿ ಕೋವಿಡಲ್ಲಿ ತುಂಬ ಒಂದು ಮೆಗನ್ ಆಸ್ಪತ್ರೆಯಲ್ಲಿ ಪ್ಯಾನಿಕ್ ಆಗಿ ರಕ್ತದಾನದ ಕೊರತೆ ಇದ್ದಾಗ ನಾವು 84 ಯೂನಿಟನ್ನು ರಕ್ತದಾನ ಮಾಡಿದ್ವಿ. ಆ ಕನ್ಸರ್ನಿಗೆ ನಾವು ದುಡ್ಡು ಕೊಟ್ಟರು ವ್ಯಾಕ್ಸಿನ್ ಸಿಗದಿರ್ತಕ್ಕಂಥ ಸಂದರ್ಭದಲ್ಲಿ DH ಅವರಿಗೆ ಪತ್ರ ಬರೆದ್ವಿ. ಅವರಿಗೆ 1000 ಡೋಸನ್ನು ನಮ್ಮ ಊರಿಗೆ ತಂದು ಹಂಚಿದೆವು. ಅದೇ ರೀತಿಯಾಗಿ ನಮ್ಮಲ್ಲಿ ಮೂಲಭೂತವಾಗಿ ಒಂದು 70 ವರ್ಷಗಳಿಂದ ಸಮಸ್ಯೆ ಇರ್ತಕ್ಕಂಥ ನಮ್ಮದೇ ಆದ ಒಂದು ಯಾವುದೇ ಜಾಗ ಇರಲಿಲ್ಲ. ನಾವು ಆಟದ ಮೈದಾನ ಇಲ್ಲ, ಒಂದು ಆಸ್ಪತ್ರೆ ಜಾಗ ಇಲ್ಲ, ಒಂದು ಸ್ಮಶಾನಕ್ಕಿರಲಿಲ್ಲ. ಮೂಲಭೂತವಾಗಿ ಸ್ಮಶಾನದ್ದು ನಮ್ಮಲ್ಲಿ ಟೋಟಲ್ 15ನೇ ವಾರ್ಡ್ ಹರಿಗೆ ಬಡಾವಣೆಯಲ್ಲಿ 10,000 ಪಾಪ್ಯುಲೇಷನ್ ಇದೆ. ನಮಗೆ ಸ್ಮಶಾನದ್ದು ಈ KEB ಜಾಗದಲ್ಲಿ ಸ್ವಲ್ಪ ಜಾಗದಲ್ಲಿ ಪಾಪ ಮಾನವತೆ ದೃಷ್ಟಿಯಿಂದ ಅವರು ಒಂದು ಅವಕಾಶ ಮಾಡಿಕೊಟ್ಟಿದ್ರಿಂದ ಇಷ್ಟು ದಿನಗಳು ನಾವು ಅದರಲ್ಲೇ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡ್ತಾಯಿದ್ವಿ. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡುವಾಗ ಗುಂಡಿ ತೆಗೆದಾಗ ಕೆಳಗಡೆ ಇನ್ನೊಂದು ಮೂಳೆಗಳು, ದೇಹದ ಮೂಳೆಗಳೆಲ್ಲ ಸಿಗ್ತಕ್ಕಂಥ ಒಂದು ಅಮಾನವೀಯ ಕೃತ್ಯಗಳೆಲ್ಲ ನಾವು ಭಾರಿ ಅನುಭವಿಸ್ಬಿಟ್ಟಿವಿ. ಈ ಅಂತ್ಯ ಸಂಸ್ಕಾರ ಇಡೀ ಜೀವನ ನಮ್ದೆಲ್ಲ ಹೋರಾಟ ತೆಗ್ಗು ಎಲ್ಲ ಏರು ಇಳಿವು ನಂತರ ನಾವು ಅಂತಿಮ ಯಾತ್ರೆ ಈ ಸ್ಮಶಾನಕ್ಕೆ ಹೋಗೋದು. ಸ್ಮಶಾನದಲ್ಲಿ ನಮ್ಮ ಧಾರ್ಮಿಕ ಪದ್ಧತಿಯಾಗಿ ನಾವು ಯಾವುದೇ ವಿಧಿವಿಧಾನಗಳ ಪ್ರಕಾರ ಅಂತ್ಯ ಸಂಸ್ಕಾರ ಸರಿಯಾಗಿ ಆಗ್ತಿರ್ಲಿಲ್ಲ. ಅದು ನಮ್ಮ ಇಡೀ ಗ್ರಾಮಸ್ಥರ ಭಾರಿ ನೋವಿತ್ತು. ಅದು ಸುಮಾರು ವರ್ಷಗಳಿಂದ ನಾವು ನಮ್ಮ ಯುವಧ್ವನಿ ಸಂಸ್ಥೆ ಅದನ್ನು ಒಂದು 2 ವರ್ಷಗಳಿಂದ ಇದನ್ನು ಏನಾದರೂ ಒಂದು ಪರಿಹಾರ ಹುಡುಕಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಗ್ರಾಮಸ್ಥರು ಎಲ್ಲರ ಸಹಕಾರದಿಂದ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ. ಅದೇ ನಮ್ಮ ಹರಿಗೆ ಏನು ಹಳೆ ಸ್ಮಶಾನ ಏನಿದೆ ಅಲ್ಲಿಂದನೇ ಸ್ವಲ್ಪ ಈ ಒಳವನ್ನೂರಿಂದ MRSಗೆ ಬರ್ತಕ್ಕಂಥ ಹೈವೇ ಏನಿದೆ ಅದ್ರ ಪಕ್ಕದಲ್ಲೇ ಸ್ವಲ್ಪ ಪಕ್ಕದಲ್ಲೇ ನಮಗೆ ಒಂದು 6.5 ಎಕರೆ ಜಮೀನು ನಾವು ದನಗಳಿಗೆ ಮುಪ್ಪತ್ತು ಅಂತ ಆ ಕಾಲದಲ್ಲಿ ಬಿಟ್ಟಿರ್ತಕ್ಕಂಥ ಜಮೀನನ್ನು ನಾವು ಅದನ್ನು ಹುಡುಕಿ ಜಿಲ್ಲಾಡಳಿತಕ್ಕೆ ತೋರಿಸಿ, ಆಮೇಲೆ ತಹಶೀಲ್ದಾರ್ ಅವರಿಗೆ ಸ್ಥಳ ಪರಿಶೀಲನೆ ಮಾಡಿಸಿ, ಸರ್ವೆ ಅವರಿಗೆಲ್ಲ ಇದು ಮಾಡಿ, taluk office, AC office, DC office, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿಂದ, ಅರಣ್ಯ ಇಲಾಖೆಗಳಿಂದ ರಿಪೋರ್ಟು, ಆಮೇಲೆ ಪಶುಸಂಗೋಪನೆ ಇಲಾಖೆಯಿಂದ ರಿಪೋರ್ಟು, ಜೀವ ಸಂಕುಲನ ಅದರಿಂದ ರಿಪೋರ್ಟು, ಈ ರೀತಿಯಾಗಿ ನಾವು ಒಂದೊಂದೇ ದಾಖಲಾತಿಗಳನ್ನು ಒದಗಿಸುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ನಮ್ಮ ಗ್ರಾಮಕ್ಕೆ ನಮ್ಮ ಸಾರ್ವಜನಿಕ ಸ್ಮಶಾನಕ್ಕಾಗಿ 6.5 ಎಕರೆ ಜಮೀನಲ್ಲಿ ನಮಗೆ 4.75 ಎಕರೆಯಷ್ಟು ಜಮೀನನ್ನು ನಮಗೆ ಮಂಜೂರು ಮಾಡಿದ್ದಾರೆ. ಅದು ನಮ್ಮೆಲ್ಲರಿಗೂ ಸಂತಸ ತಂದಿದೆ. ಹಾಗಾಗಿ ಈ ವಿಚಾರವಾಗಿ ತಾವುಗಳು ದಯಮಾಡಿ ಈ ರೀತಿಯಾಗಿ ಸ್ವಲ್ಪ ನಿಮ್ಮ ಪತ್ರಿಕೆಗಳಲ್ಲಿ ಪ್ರಕಟ ಮಾಡುವುದರಿಂದ ಇನ್ನಷ್ಟು ಯುವಕರಿಗೆ, ಇನ್ನಷ್ಟು ಸಮಾಜ ಮುಖಿ, ಇತ್ತೀಚಿನ ತಾವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಬೆಳೀತಕ್ಕಂಥ ಯುವಕರು ಕಷ್ಟಪಟ್ಟು ಓದ್ತಾ ಇಲ್ಲ ಮತ್ತು ಕಷ್ಟ.